ಸಮುದಾಯಗಳಿಗೆ ಸಂಬಂಧಿಸಿದಂತೆ ಪೋಸ್ಟ್ ಮಾಡಿರುವ ಆರೋಪದಡಿ ಸಮುದಾಯಗಳಿಗೆ ಸಂಬಂಧಿಸಿದಂತೆ ಪೋಸ್ಟ್ ಮಾಡಿರುವ ಆರೋಪದಡಿ ಬಿಜೆಪಿ ರಾಷ್ಟ್ರೀಯ ರಾಜ್ಯಾಧ್ಯಕ್ಷ ಜೆಪಿ ನಡ್ಡಾ ಹಾಗೂ ಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೂರು ದಾಖಲಾಗಿದೆ. ಇನ್ನು ಬಿಜೆಪಿ ಕರ್ನಾಟಕದ ಎಕ್ಸ್ ಪೇಜ್ ನಲ್ಲಿ ಪೋಸ್ಟ್ ಮಾಡಲಾಗಿದ್ದ ಈ ವಿಡಿಯೋದಲ್ಲಿ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮುಸ್ಲಿಂ ಎಂಬಂತೆ ಬಿಂಬಿಸಿ ಮೊಟ್ಟೆಯಲ್ಲಿ ಬರುವ ಮರಿಗಳನ್ನ ಬೇರೆ ಬೇರೆ ಸಮುದಾಯಗಳಿಗೆ ಹೋಲಿಕೆ ಮಾಡಿದ್ದನ್ನ ಆರೋಪಿಸಿ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ನಮಗೆ ಅಭೂತಪೂರ್ವ ಬೆಂಬಲ ಸಿಗುತ್ತಿದೆ. ಭಾರತೀಯ ಜನತಾ ಪಕ್ಷ ಈ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಡಬಲ್ ಡಿಜಿಟ್ ಮುಟ್ಟುವುದಿಲ್ಲ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇದು ಸತ್ಯ ಮತ್ತು ಸುಳ್ಳಿನ ಹೋರಾಟದ ನಡುವೆ ಹಾಗೂ ದ್ವೇಷ ಮತ್ತು ಪ್ರೀತಿ ನಡುವೆ ನಡೆಯುವ ಚುನಾವಣೆ ಎಂದರು.
ಪ್ರಕರಣ ಅದು ನಾವು ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೀವಿ. ಕಾನೂನಿನ ಮುಖಾಂತರ ಅದು ಏನೇನು ಆಗ್ಬೇಕು ಆಗ್ಬೇಕು. ತಪ್ಪು ಮಾಡಿದ್ರೆ, ತಪ್ಪಾಗಿದ್ರೆ SIT ಇದೆ, ಅವರು ಶಿಕ್ಷೆ ಕೊಡ್ತಾರೆ, ಅದಾಗ್ಬೇಕು.
21 ವರ್ಷಗಳಿಂದ.
ಈ ಒಂದು ಸರ್ಕಾರ ಕರೆಕ್ಟ್ ಆಗಿ ನಡ್ಕೋಬೇಕು. ಅದು ಎ ಆರ್ ರೇವಣ್ಣ ಇಶ್ಯೂ ಇರ್ಬೋದು, ಪ್ರಜ್ವಲ್ ರೇವಣ್ಣ ಇಶ್ಯೂ ಇರ್ಬೋದು, ಮತ್ತು ಇನ್ಯಾವುದೇ ಇಶ್ಯೂ ಇರ್ಬೋದು. ರಾಜಕೀಯ ಅದನ್ನ ಬೆಸಕ್ಕೆ ಹೋಗ್ಬೇಕಾಗಿಲ್ಲ. ಅದು ಯಾವಾಗ ಇವ್ರು ಬೆಸು ಶುರು ಮಾಡ್ತಾರೆ, ನಾವು ಅಷ್ಟೇ ಹೇಳೋದು. ಇದ್ರ ಬಗ್ಗೆ ಇಷ್ಟು ಹೇಳ್ತಾರೆ, ಯಾಕೆ ಇವರು ಬಿಜೆಪಿ ಅವರು ಇದ್ರ ಬಗ್ಗೆ ಹೇಳಿಕೆ ಕೊಡ್ಲಿಲ್ಲ ಸ್ಪಷ್ಟವಾಗಿ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ? ಅದಕ್ಕೆ ಇವರು ಗೊಂದಲ ಅಂತ ಹೇಳ್ಬೋದು, ಇದು ಅಲ್ಲಿ ಫೇಕ್ ಇದೆ ವಿಡಿಯೋ ಅಂತ ಬೊಮ್ಮಾಯಿ ಯಾಕೆ ಹೇಳಿದ್ರು? ಪ್ರಹ್ಲಾದ್ ಜೋಶಿ ಅವರು ಇದು ಹಳೆ ಸಂಬಂಧ ಇದೆ ರೇವಣ್ಣ ಅವರು ಸಿದ್ದರಾಮಯ್ಯ ಅವರು, ಅದನ್ನ ಯಾಕೆ ಹೇಳ್ಬೇಕು?
ಯಾಕೆ ಹೇಳಿದ್ರೆ ಅಂದ್ರೆ 21 ಕೊಡಿಯೋ ರಿಲೀಸ್ ಆದ್ರು 28ರ ಮಟ್ಟ ಯಾಕೆ ಸರ್ಕಾರ
25ನೇ ತಾರೀಕು ಒಂದ್ ದಿವಸ ಚುನಾವಣೆಗಿಂತ ಮುಂಚೆ ಅದು ರಿಲೀಸ್ ಆಗಿದೆ. 25 ಸಂಜೆ ನಾವು ಗೊತ್ತಾಗಿತ್ತು. ಅದು ಸಾರ್ವಜನಿಕವಾಗಿ ನೋಡಿ, ನಾನು ಹೇಳ್ತೇನೆ, ಅಧಿಕೃತ ನೋಡಿ, ಅಧಿಕೃತವಾಗಿ ಅದು ಹೊರಗೆ ಬಂತು. 25ಕ್ಕೆ ಆಗಿದೆ ಅಂತ ಹೇಳಿದ ಬಿಡಿ, ನಮ್ಮ ಕ್ರಮ ಅದು ಅಗತ್ಯ ಬೇಡ. ನಾವು ಆಕ್ಷನ್ ತಗೊಂಡಿದ್ದೀವಿ. ನಾವು ಅವ್ರ ಮನೆಗೆ ಹೋಗಿ ಅವ್ರ ಅರೆಸ್ಟ್ ಮಾಡಿ SIT arrest ಮಾಡಿಲ್ವಾ? ನೀವು ಮೊದಲು ಕರೆ ಹೋಗ್ಬೋದು, ಹೋಗ್ತಾ ಹೋಗ್ಬೋದು. ಅದು ನಾವು ನಿಷ್ಪಕ್ಷಪಾತವಾಗಿ ನಡೆಸಿದ್ದೀವಿ, ಯಾವುದೇ ರೀತಿಯಲ್ಲಿ ರಾಜಕೀಯ ಉದ್ದೇಶನೆ ಮಾಡಿಲ್ಲ. ಬೇಗ ಮಾಡಿದ್ರೆ ಹೋಗ್ರು, ಬೇಗ ಅಂತ ಮಾಡಿದ್ರೆ ಹೇಳ್ತೇನೆ. ಲೇಟ್ ಮಾಡಿದ್ರೆ ಅವರಿಗೆ ನೀವು ಯಾಕೆ
ಬೇಗನೆ ಮಾಡ್ಬೇಕಾಗಿತ್ತು.
ಪೊಲೀಸರು ನೋಡಿ, ನಾನು ಪೊಲೀಸರಿಗೆ ಎವಿಡೆನ್ಸ್
ಎಸ್, ಕರ್ನಾಟಕದಲ್ಲಿ ನಮಗೆ ಅಭೂತಪೂರ್ವ ಬೆಂಬಲ ಸಿಗುತ್ತಿದೆ. ಭಾರತೀಯ ಜನತಾ ಪಕ್ಷ ಈ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಡಬಲ್ ಡಿಜಿಟ್ ಮುಟ್ಟುವುದಿಲ್ಲ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಏನು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತ ಅವರು, ಇದು ಸತ್ಯ ಮತ್ತು ಸುಳ್ಳಿನ ಹೋರಾಟದ ನಡುವೆ ಹಾಗೂ ದ್ವೇಷ ಮತ್ತು ಪ್ರೀತಿ ನಡುವೆ ನಡೆಯುವ ಚುನಾವಣೆ ಎಂದು ಕೂಡ ಹೇಳಿದ್ದಾರೆ.
ಪ್ರಕರಣ ಅದು ನಾವು ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೀವಿ. ಕಾನೂನು ಮುಖಾಂತರ ಅದು ಏನೇನು ಆಗ್ಬೇಕು ಆಗ್ಬೇಕು. ತಪ್ಪು ಮಾಡಿದ್ರೆ, ತಪ್ಪಾಗಿದ್ರೆ SIT ಇದೆ, ಅವರು ಶಿಕ್ಷೆ ಕೊಡ್ತಾರೆ, ಅದಾಗ್ಬೇಕು.
21 ಕೊಡಿಯೋ ರಿಲೀಸ್ ಆದ್ರು 28ರ ಮಟ್ಟ
ಈ ಒಂದು ಸರ್ಕಾರ ಕರೆಕ್ಟ್ ಆಗಿ ನಡ್ಕೋಬೇಕು. ಅದು ಎ ಆರ್ ರೇವಣ್ಣ ಇಶ್ಯೂ ಇರ್ಬೋದು, ಪ್ರಜ್ವಲ್ ರೇವಣ್ಣ ಇಶ್ಯೂ ಇರ್ಬೋದು, ಮತ್ತು ಇನ್ಯಾವುದೇ ಇಶ್ಯೂ ಇರ್ಬೋದು. ರಾಜಕೀಯ ಅದನ್ನ ಬೆಸಕ್ಕೆ ಹೋಗ್ಬೇಕಾಗಿಲ್ಲ. ಅದು ಯಾವಾಗ ಇವ್ರು ಬೆಸು ಶುರು ಮಾಡ್ತಾರೆ, ನಾವು ಅಷ್ಟೇ ಹೇಳೋದು. ಇದ್ರ ಬಗ್ಗೆ ಇಷ್ಟು ಹೇಳ್ತಾರೆ, ಯಾಕೆ ಇವರು ಬಿಜೆಪಿ ಅವರು ಇದ್ರ ಬಗ್ಗೆ ಹೇಳಿಕೆ ಕೊಡ್ಲಿಲ್ಲ ಸ್ಪಷ್ಟವಾಗಿ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ? ಅದಕ್ಕೆ ಇವರು ಗೊಂದಲ ಅಂತ ಹೇಳ್ಬೋದು, ಇದು ಅಲ್ಲಿ ಫೇಕ್ ಇದೆ ವಿಡಿಯೋ ಅಂತ ಬೊಮ್ಮಾಯಿ ಯಾಕೆ ಹೇಳಿದ್ರು? ಪ್ರಹ್ಲಾದ್ ಜೋಶಿ ಅವರು ಇದು ಹಳೆ ಸಂಬಂಧ ಇದೆ ರೇವಣ್ಣ ಅವರು ಸಿದ್ದರಾಮಯ್ಯ ಅವರು, ಅದನ್ನ ಯಾಕೆ ಹೇಳ್ಬೇಕು?
ಯಾಕೆ ಹೇಳಿದ್ರೆ ಅಂದ್ರೆ 21 ಕೊಡಿಯೋ ರಿಲೀಸ್ ಆದ್ರು 28ರ ಮಟ್ಟ ಯಾಕೆ ಸರ್ಕಾರ?
25ನೇ ತಾರೀಕು ಒಂದ್ ದಿವಸ ಚುನಾವಣೆಗಿಂತ ಮುಂಚೆ ಅದು ರಿಲೀಸ್ ಆಗಿದೆ. 25 ಸಂಜೆ ನಾವು ಗೊತ್ತಾಗಿತ್ತು.
ಅದು ಸಾರ್ವಜನಿಕವಾಗಿ ನೋಡಿ, ನಾನು ಹೇಳ್ತೇನೆ, ಅಧಿಕೃತವಾಗಿ ಹೊರಗೆ ಬಂದಿದ್ದು 25 ಆಗಿದೆ ಅಂತ ಹೇಳ್ತಾರೆ ಬಿಡಿ. ನಮ್ಮ ಕ್ರಮ ಅದು. ಅದಷ್ಟೇ.
ಈ ದೇಶದ ಜನ ಬಹಳಷ್ಟು ಪ್ರಬುದ್ಧರಾಗಿದ್ದಾರೆ, ಹಾಗಾಗಿ ದೇಶವನ್ನ ಮುನ್ನಡೆಸುವ ನಾಯಕನಿಗೆ ಅವಕಾಶ ಕೊಡಲು ಮುಂದಾಗಿದ್ದಾರೆ ಎಂದು ಹಾವೇರಿ ಲೋಕಸಭೆ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ನೀಡಿದ್ರು. ಇನ್ನು ಹಾವೇರಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವಕ್ಕೆ ಎಲ್ಲ ವರ್ಗದ ಜನರು ಬೆಂಬಲ ನೀಡಿದ್ದಾರೆ. ಇನ್ನು ಮಹಿಳೆಯರು ಸಹ ಹೊರಗಡೆ ಬಂದು ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಮಾಡಿರುವಂತ ಕೆಲಸಗಳನ್ನ ಜನ ನೆನಪಿಸಿಕೊಳ್ತಿದ್ದಾರೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಕೆಲಸಗಳೇ ಮಾತಾಡ್ತಾ ಇದ್ದಾವೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಜನರ ಬಾಯಿಂದ ಏನು ಬರ್ತಾ ಇದೆ ಅದು ನನ್ನ ಅನುಭವಕ್ಕೆ ಬಂದಿದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಜನರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಯುವಕರ ಒಂದು ಶ್ರಮ ಸಹಕಾರ, ಮಹಿಳೆಯರ ಒಂದು ಆಶೀರ್ವಾದ, ಎಲ್ಲ ವರ್ಗದ ಜನರ ಆಶೀರ್ವಾದ ನನಗಿದೆ ಅಂತ ನಾನು ಭಾವಿಸಿದ್ದೆ ಮತ್ತು ದೊಡ್ಡ ಅಂತರದಲ್ಲಿ ಗೆಲ್ಲುವಂಥ ವಿಶ್ವಾಸ. ಎರಡು ಇದರಲ್ಲಿ ಇದಕ್ಕೆ ಉತ್ತರ ಕೊಡ್ತೀನಿ. ಒಳ್ಳೆ ಸಂಬಂಧ ಇದ್ದದ್ದು ನಿಜ. ಕಳೆದ ಬಾರಿ ವಿಧಾನಸಭೆಯಲ್ಲಿ ಬಹಳಷ್ಟು ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ. ಅವರ ಚುನಾವಣೆ ಟಿಕೆಟ್ ಕೊಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗೋದು ನಿಜ. ಅದಕ್ಕೆ ಅವ್ರಿಗೆ ಬೇಜಾರಾಗಿದೆ. ಈ ಬಾರಿ ಅವರು ಸ್ವಲ್ಪ ಬೇರೆ ನಿಲುವನ್ನು ತೆಗೆದುಕೊಂಡ್ರು. ಬಿಜೆಪಿ ವಿರುದ್ಧವೇ ಅವ್ರ ನಿಲುವನ್ನು ತೆಗೆದುಕೊಂಡ್ರು. ಬಿಜೆಪಿ ಸಂವಿಧಾನ ವಿರೋಧಿ ಇದೆ ಅನ್ನುವಂಥ ಪ್ರಬಲವಾದಂಥ ವಿಚಾರ ಇಟ್ಕೊಂಡು ಅವರೇ ಹೇಳಿದ್ದಾರೆ. ಆದರೆ ಅದು ಸತ್ಯಕ್ಕೆ ದೂರವಾಗಿದೆ. ಸಂವಿಧಾನ ಯಾರಾದರೂ ತಿರುಚಿದ್ರೆ ಅದು ಕಾಂಗ್ರೆಸ್, ಸಂವಿಧಾನವನ್ನು ಮೊಟಕುಗೊಳಿಸಿದ್ದು ಕಾಂಗ್ರೆಸ್. ಇವತ್ತು ಕೇಶವಾನಂದ ಭಾರತಿ ಕೇಸ್ ಆಗಿರುವುದೇ ಕಾಂಗ್ರೆಸ್ ವಿರುದ್ಧ. ಕಾಂಗ್ರೆಸ್ನವರು ಸಂವಿಧಾನ ತಿರುಚುವಂತಹ ಸಂದರ್ಭದಲ್ಲಿ ಕೇಶವಾನಂದ ಭಾರತಿ ಅವರು ಕೇಸ್ ಹಾಕಿ ಕಾನ್ಸ್ಟಿಟ್ಯೂಷನಲ್ ಜಜ್ಮೆಂಟ್ ಬಂದು ಯಾವುದೇ ಕಾರಣಕ್ಕೂ ಕೂಡ basic structure of the constitution change ಆಗಬಾರ್ದು ಅನ್ನೋ ಜಜ್ಮೆಂಟೇ ಅವ್ರ ವಿರುದ್ಧ ಬಂತು. ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಒಂದು ಭಯ ಏನು ದಲಿತರಲ್ಲಿ ಹುಡ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನೆಹರು ಅವರು ಕೂಡ ಒಂದು ರೀತಿಯಲ್ಲಿ ಆ ಆತಂಕದಲ್ಲಿ ಅವರು ಹೋಗಿದ್ದಾರೆ ಅಂತ ನಾನು
ಸರ್, ಪ್ರಚಾರ ಮಾಡಿದ್ರಿ.
ನೋಡಿ. ಗ್ಯಾರಂಟಿಗಳ ಬಗ್ಗೆ ನೀವು ಜನರ ಸ್ಥಾನದಲ್ಲಿ ನಿಂತು ನೋಡಿ.
ಉದಾಹರಣೆಗೆ ಗೃಹಲಕ್ಷ್ಮಿ ತಗೊಳ್ಳಿ, ಅದರ ಬಗ್ಗೆನೇ ಬಹಳಷ್ಟು ಚರ್ಚೆ ಆಗ್ತದೆ. ಬೇರೆ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ನಾನು ನೋಡಿದೆ, ಎಷ್ಟು ಜನ ಅರ್ಜಿ ಹಾಕಿದ್ದಾರೆ, ಅದ್ರ 30-35% ಅಷ್ಟೇ ಕೆಲಸಗಳೇ ಮಾತಾಡ್ತಾ ಇದ್ದಾವೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಜನರ ಬಾಯಿಂದ ಏನು ಬರ್ತಾ ಇದೆ, ಅದು ನಾನು ಅನುಭವಕ್ಕೆ ಬಂದಿದೆ ಅನ್ನುವಂಥ ಮಾತನ್ನು ನಾನು ಇಚ್ಛೆಪಡ್ತೇನೆ. ಜನರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಯುವಕರ ಒಂದು ಶ್ರಮ ಸಹಕಾರ, ಮಹಿಳೆಯರ ಒಂದು ಆಶೀರ್ವಾದ, ಎಲ್ಲ ವರ್ಗದ ಜನರು.
ಹಾವೇರಿ ಲೋಕಸಭೆ ಕ್ಷೇತ್ರದ ಕೈ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರಮಠ ಕ್ಷೇತ್ರದಲ್ಲಿ ಮಿಂಚಿನ ಪ್ರಚಾರ ಮಾಡಿದ್ರು. ಇನ್ನು ಪ್ರಚಾರದ ಕೊನೆ ಹಿನ್ನೆಲೆ ರಾಜ್ಯದ ಕಾಂಗ್ರೆಸ್ ಘಟಾನುಘಟಿ ನಾಯಕರು ಬಹಿರಂಗ ವೇದಿಕೆಯಲ್ಲಿ ಅಬ್ಬರಿಸಿದ್ರು. ಇನ್ನು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಬೃಹತ್ ಬಹಿರಂಗ ಸಮಾವೇಶ ಕೂಡ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ನಾಯಕರು ಆನಂದ ಸ್ವಾಮಿ ಪರ ಅದ್ದೂರಿ ಮತಬೇಟೆಯನ್ನ ಮಾಡಿದ್ರು.
ಹೆಗಲ ಮ್ಯಾಲೆ ಕಂಬಳಿ ಅಂದ, ಅಣಿ ಮ್ಯಾಲೆ ಬಣ್ಣದ ಚಂದ, ಹೆಗಲ ಮ್ಯಾಲೆ ಕಂಬಳಿ ಅಂದ, ಡೊಳ್ಳಿನ ಪದ ಚಂದ, ಈ ನಮ್ಮ ಸಂಸ್ಕೃತಿಗೆ ಗಂಧ, ಡೊಳ್ಳಿನ ಪದ ಚಂದ, ಈ ನಮ್ಮ ಸಂಸ್ಕೃತಿಗೆ ಗಂಧ.
ಆದ್ರೆ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ನಾವು ಈ ರಾಜ್ಯದ ಎಲ್ಲಾ ಬಡ ಹೆಣ್ಣುಮಕ್ಕಳ ಅಕೌಂಟ್ಗೆ 2000 ರೂಪಾಯಿ ಹಾಕೇ ಹಾಕ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು, DK Shivakumar ಅವರು ಹೇಳ್ದಂಗೆ ನಿಮ್ಮ ಅಕೌಂಟ್ಗೆ 2000 ರೂಪಾಯಿ ಹಾಕಿದ್ರ? ಯಾರ್ಯಾರು ಹಾಕಿದಾರೆ ಕೈ ಎತ್ರಿ, ಮತ್ತೆ ನಮ್ಮ ಮನೆಗೆ ಹಾಕಿದ್ದಾರೆ ಅಂತ ಹೇಳಿ. ಸಿದ್ದರಾಮಯ್ಯನವ್ರಿಗೆ ಯಾರೋ ಟಿವಿ ಅವರು ಕೇಳಿದ್ರು, ಏನ್ ಸರ್ ಎಷ್ಟು ಸೀಟ್ ತಗೊಳ್ತೀರಿ ಅಂತ. ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾನು 20 ಸೀಟ್ಗಿಂತ ಜಾಸ್ತಿ ತಗೊಳ್ತೀನಿ. ಆಗ ಅವ್ರು ಕೇಳಿದ್ರು, ಯಾಕೆ, ಅದೇಂಗೆ, ಏನ್ ಕಾನ್ಫಿಡೆನ್ಸ್ ನಿಮಗೆ? ಅವ್ರು ಹೇಳಿದ್ರು, ನಮ್ಮ ರಾಜ್ಯದ ಹೆಣ್ಣು ಮಕ್ಕಳು ಅನ್ನದ ಋಣಕ್ಕೆ ಯಾವತ್ತೂ ಮೋಸ ಮಾಡಲ್ಲ ಅನ್ನೋ ನಂಬಿಕೆ ನಮ್ಗಿದೆ ಕಣ್ರಿ. ಅವ್ರು ಯಾವತ್ತೂ ನಮಗ್ ಮೋಸ ಮಾಡಲ್ಲ, ಅವ್ರ ಕಷ್ಟಕ್ಕಾದವ್ರನ್ನ ಯಾವತ್ತೂ ಕೂಡ ಮರೆಯಲ್ಲ. ಈ ರಾಜ್ಯದಲ್ಲಿ ಇವತ್ತು ಯಾವ ಬಸ್ ಹತ್ತಿದ್ರು ಕೂಡ ಹೆಣ್ಮಕ್ಳು ಉಚಿತವಾಗಿ ನಿಮ್. ಆದ್ರೆ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ನಾವು ಈ ರಾಜ್ಯದ ಎಲ್ಲಾ ಬಡ
ಬಿಜೆಪಿ ನಾಯಕರು ಹಿಂದೂ ಮತ್ತು ರಾಮನನ್ನ ಬಂಡವಾಳ ಮಾಡಿಕೊಂಡಿದ್ದಾರೆ, ಪ್ರತಿ ಚುನಾವಣೆಯಲ್ಲಿ ಅದನ್ನೇ ವ್ಯವಹಾರ ಮಾಡಿಕೊಂಡಿದ್ದಾರೆ ಎಂದು ಮಂಡ್ಯ ಶಾಸಕ ರವಿಕುಮಾರ್ ಪಿ ಗಣಿಗ ಶಿವಮೊಗ್ಗದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿ, ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿವೈ ರಾಘವೇಂದ್ರ ಹೇಳಿಕೊಳ್ಳುವಂತ ಕೆಲಸ ಮಾಡಿಲ್ಲ, ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಗೆಲುವು ನಿಶ್ಚಿತ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಇರೋದು ಯಾಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತು. ಇದೊಂದು ಬಿಜೆಪಿಯ ಷಡ್ಯಂತ್ರ. ನಿಮಗೆ ನೆನಪಿರ್ಬೋದು, ಕುಮಾರಸ್ವಾಮಿ ಮೊದಲ ಬಾರಿ ಮುಖ್ಯಮಂತ್ರಿ ಆದ 3 ತಿಂಗಳಲ್ಲಿ ಜನಾರ್ದನ್ ರೆಡ್ಡಿ ಅನ್ನೋ ಒಂದು ಭೂತವನ್ನ ಸೃಷ್ಟಿ ಮಾಡಿದ್ರು. ಅವರು 150 ಕೋಟಿ ರೂಪಾಯಿ ಹಗರಣವನ್ನ ಕುಮಾರಸ್ವಾಮಿ ಮೇಲೆ ಹೇಳಿದಾಗ ಕಾಟಾಚಾರಕ್ಕೆ ಜನಾರ್ದನ್ ರೆಡ್ಡಿಯನ್ನ ಸಸ್ಪೆಂಡ್ ಮಾಡಿ ಅವ್ರನ್ನ ಕುಮಾರಸ್ವಾಮಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರು ಜೊತೆಲೇ ಇಟ್ಕೊಂಡು ಯಾವ ತರ ಅವಾಗ ಅವಾಗ ಬುಸ್ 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 ಅಂತ ಕುಮಾರಸ್ವಾಮಿ ಮೇಲೆ ಮಾಡ್ತಾನೆ ಇದ್ರು. ಇದು ಬಿಜೆಪಿ ಇಡೀ ದೇಶದಲ್ಲಿ ಸ್ಥಳೀಯ ಪಕ್ಷಗಳನ್ನ ಮುಗ್ಸಕ್ಕೆ ಮಾಡುವಂತ ತಂತ್ರ. ನೀವು ಗುಜರಾತ್ ಇರ್ಬೋದು, ಹರಿಯಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲೆಲ್ಲಿ ಇವ್ರ ಜೊತೆ ಸ್ಥಳೀಯ ಪಕ್ಷಗಳು ಹೋಗಿದ್ದಾರೆ ಆ ಪಕ್ಷಗಳನ್ನ ಮುಗಿಸೋದಕ್ಕೆ ಈ ರೀತಿಯ ತಂತ್ರಗಳನ್ನ ಸೃಷ್ಟಿಸ್ತಾ ಇದ್ದಾರೆ. ಹೌದು, ಇವತ್ತು ಪೆನ್ ಡ್ರೈವ್ ಹಗರಣವನ್ನ ಬೈಲಿಗೆ ತಂದವರು ಯಾರು? ಹೊಳೆನರಸೀಪುರದ ಬಿಜೆಪಿಯ ಕ್ಯಾಂಡಿಡೇಟ್ ದೇವರಾಜೇಗೌಡ. ದೇವರಾಜೇಗೌಡರು ಲೆಟರ್ ಬರೆದ್ರು, ಪ್ರಜ್ವಲ್ ರೇವಣ್ಣಂದು CD ಇದೆ, ಸ್ಕೆಟ್ ಸ್ಕ್ಯಾಂಡಲ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಹೇಳಿದ್ರು. ಆದ್ರೂ ಬಿಜೆಪಿಯವರು ಏನು ಮಾತಾಡಲಿಲ್ಲ. ಇದು ಕಾಂಗ್ರೆಸ್ ಅವ್ರ ಮೇಲೆ ಸುಮ್ಮನೆ ಇಲ್ಲದ ಸಲ್ಲದ. ಈಗ ನಾವೇನ ಪೆನ್ ಡ್ರೈವ್ ಸೃಷ್ಟಿಕರ್ತರ ನಾವು ಕಂಪ್ಲೇಂಟ್ ಕೊಟ್ಟವ್ರು ಬಿಜೆಪಿಯವರು. ಒಳಗಾಕಿರೋದು ಈ ದೇಶದ ಕಾನೂನು ಮೇಲೆ. ಇಲ್ಲಿ ನಮಗೂ ಕಾಂಗ್ರೆಸ್ಗೆ ಏನ್ ಸಂಬಂಧ ಇದೆ? ಇದು ಬಿಜೆಪಿಯೇ ಜನತಾದಳವನ್ನ ಮುಗಿಸಲು ಮಾಡ್ತಾ ಇರುವಂತ ತಂತ್ರ. ಅವತ್ತು ಜನಾರ್ದನ್ ರೆಡ್ಡಿ, ಇವತ್ತು ದೇವರಾಜೇಗೌಡ.
ಅವತ್ತಿನ JDS ಪರಿಸ್ಥಿತಿಗೆ ಇವತ್ತಿನ JDS ಪರಿಸ್ಥಿತಿಗೆ ಸಾಕಷ್ಟು ವ್ಯತ್ಯಾಸ ಇದೆ. ಈಗ ಅವ್ನು ಮುಳುಗಿಸೋದು ಅಷ್ಟು ಅನಿವಾರ್ಯ ಆಗಿದೆ ಬಿಜೆಪಿಗೆ.
ನೋಡ್ರಿ, ಅವ್ರದ್ದು ಇಷ್ಟೇ ಇರೋದು ಯಾಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತು. ಇದೊಂದು ಬಿಜೆಪಿಯ ಷಡ್ಯಂತ್ರ. ನಿಮಗೆ ನೆನಪಿರ್ಬೋದು, ಕುಮಾರಸ್ವಾಮಿ ಮೊದಲ ಬಾರಿ ಮುಖ್ಯಮಂತ್ರಿ ಆದ 3 ತಿಂಗಳಲ್ಲಿ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣರದು ಎನ್ನಲಾದ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಅವರು, ಈಗಾಗಲೇ ಎಸ್ಐಟಿ ನೇಮಕವಾಗಿದೆ, ತನಿಖೆಯಿಂದ ಸತ್ಯ ಮತ್ತು ಸುಳ್ಳು ಯಾವುದು ಹೊರಬರಬೇಕಿದೆ. ಇನ್ನು ಎಸ್ಐಟಿ ವರದಿ ಬಂದ ಮೇಲೆ ಸತ್ಯಾಸತ್ಯತೆ ತಿಳಿಯಲಿದೆ. ಈ ರೀತಿ ಘಟನೆಯಿಂದ ಸಮಾಜದಲ್ಲಿ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಇಂತಹ ಘಟನೆ ಸರಿಯಲ್ಲ, ಯಾರು ಮಾಡಿದ್ದರೂ ಅದು ಮಹಾಪರಾಧವೇ ಎಂದು ಕೂಡ ಹೇಳಿದ್ರು.
ಎರಡು ಪಾರ್ಟ್ ಇದೆ. ಒಂದು, ಈಗಾಗಲೇ SIT ನೇಮಕ ಆಗಿದೆ.
ತನಿಖೆಯಿಂದ ನಿಜ ಯಾವುದು ಸುಳ್ಳು ಯಾವುದು ಅಂತ ಅನ್ನೋದು ಹೊರಗೆ ಬರಬೇಕು. ಇದನ್ನ ಮ್ಯಾಪಿಂಗ್ ಮಾಡಿದ್ದಾರೆ, ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಇನ್ನೊಂದು ನಿಜ ಇದೆ ಅಂತನ್ನುವಂಥದ್ದು ಇದು ಹೊರನೋಟದಲ್ಲಿ ಗೊತ್ತಾಗುವುದಿಲ್ಲ. ಹಾಗಾಗಿ ಸರ್ಕಾರ ನೇರವಾಗಿ ಈಗ SIT ನೇಮಕ ಮಾಡಿ ಆಲ್ರೆಡಿ ಈಗ ಅದಕ್ಕೆ ಸಂಬಂಧಪಟ್ಟಂಥವರ ಬಂಧನ, ಒಬ್ಬರದು ಬಂಧನ ಆಗಿದೆ, ಇನ್ನೊಬ್ಬರು ಬಂಧನ ಆಗಬೇಕು. ಏನು ಸತ್ಯಾಸತ್ಯತೆ SIT ವರದಿ ಬಂದ ನಂತರ ಸರಿಯಾಗಿ ಅರ್ಥ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿ ಘಟನೆ ಸಮಾಜದಲ್ಲಿ ಬಹಳ ಕೆಟ್ಟ ಹೆಸರು ಮತ್ತು ಬಹಳ ಕೆಟ್ಟದಾಗಿ ಬೀರುತ್ತೆ. ಇದು ಸರಿಯಲ್ಲ. ಇದು ಯಾರು ಮಾಡಿದ್ದಾರೆ ಅದು ಅಂತೂ ಮಹಾ ಅಪರಾಧ ಅದು. ಇನ್ನು ಇದನ್ನು ಹೊರಗಡೆ ಬಿಟ್ಟಿದ್ದು ಇನ್ನೂ ದೊಡ್ಡ ಅಪರಾಧ, ಅಕ್ಷಮ್ಯ ಅಪರಾಧ. ಹೆಣ್ಣು ಮಕ್ಕಳು ಬದುಕಬೇಕಲ್ಲ, ಅವ್ರ ಬದುಕು ಬಾಳು ಅವ್ರ ಜೀವನ ಇದೆ ಅಲ್ಲ. ಸೊ ಅವರನ್ನ ಹರಾಜು ಮಾಡಿದ್ದು ಇದು ಇನ್ನೂ ಬಹಳ ದೊಡ್ಡ ದುರಂತ. ಇದು ಈ ರೀತಿ ಆಗಬಾರದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ, ಇಂಥ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು. ಇಂಥ ವಿಷಯದಲ್ಲಿ ನಮ್ಮ ದೇಶದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಮಾತೃ ದೇವೋ ಭವ ಅಂತ ಹೇಳ್ತೀವಿ ನಾವು. ತಾಯಿಯನ್ನು ದೇವರ ಸ್ಥಾನದಲ್ಲಿಟ್ಟಂತ ಒಂದು ನಮ್ಮ ದೇಶದ ಸಂಸ್ಕೃತಿ ಇದು, ಸಂಪ್ರದಾಯ ಇದು. ಸೊ ಅಂತ ಸಮಯದಲ್ಲಿ ಈ ವಿಡಿಯೋಗಳ ಮೂಲಕ ನಮ್ಮ ಸ್ತ್ರೀಯರ, ಮಹಿಳೆಯರ ಮಾನ ಹರಾಜವನ್ನ ಯಾವ ರಾಜಕಾರಣಿಗಳು ಮಾಡಬಾರ್ದು. ಅದು ಮಾಡಿದರೆ ನಿಮ್ಮ ತಾಯಿಗೆ ದ್ರೋಹ ಮಾಡ್ದಂಗಾಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ಸಮಯದಲ್ಲಿ ನಮ್ಮ ದೇಶದ ಮಹಿಳೆಯರನ್ನ ಅಥವಾ ಹಾಸನ ಅಥವಾ ಈ ರಾಜ್ಯದ ಮಹಿಳೆಯರನ್ನ ಹರಾಜು ಹಾಕಬೇಡಿ. ಅವ್ರ ಮರ್ಯಾದೆಯನ್ನ, ಅವ್ರ ಗೌರವವನ್ನ, ಅವ್ರ ಪಾವಿತ್ರ್ಯತೆಯನ್ನ ಉಳಿಸಬೇಕು ಅಂತನ್ನುವಂಥದ್ದು ಈ ರಾಜಕಾರಣ ಬಾಯಿ ಮುಚ್ಕೊಂಡಿರಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಎರಡು ಪಾರ್ಟ್ ಇದೆ. ಒಂದು, ಈಗಾಗಲೇ SIT ನೇಮಕ ಆಗಿದೆ. ತನಿಖೆಯಿಂದ ನಿಜ ಯಾವುದು ಸುಳ್ಳು ಯಾವುದು ಅಂತ ಅನ್ನೋದು ಹೊರಗೆ ಬರಬೇಕು. ಇದನ್ನ ಮ್ಯಾಪಿಂಗ್ ಮಾಡಿದ್ದಾರೆ, ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಇನ್ನೊಂದು ನಿಜ ಇದೆ ಅಂತನ್ನುವಂಥದ್ದು ಇದು ಹೊರನೋಟದಲ್ಲಿ ಗೊತ್ತಾಗುವುದಿಲ್ಲ. ಹಾಗಾಗಿ ಸರ್ಕಾರ ನೇರವಾಗಿ ಈಗ SIT ನೇಮಕ ಮಾಡಿ ಆಲ್ರೆಡಿ ಈಗ ಅದಕ್ಕೆ ಸಂಬಂಧಪಟ್ಟಂಥವರ ಬಂಧನ, ಒಬ್ಬರದು ಬಂಧನ ಆಗಿದೆ, ಇನ್ನೊಬ್ಬರು ಬಂಧನ ಆಗಬೇಕು. ಏನು ಸತ್ಯಾಸತ್ಯತೆ SIT ವರದಿ ಬಂದ ನಂತರ ಸರಿಯಾಗಿ ಅರ್ಥ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿ ಘಟನೆ ಸಮಾಜದಲ್ಲಿ ಬಹಳ ಕೆಟ್ಟ ಹೆಸರು.
ಅಪಘಾತದಲ್ಲಿ ಮೃತಪಟ್ಟಿದ್ದಂತ ಹಾವೇರಿ ಜಿಲ್ಲಾ ಬಿಜೆಪಿ ಮಾಜಿ ಪ್ರಧಾನ ಕಾರ್ಯದರ್ಶಿ ಗಂಗಾಧರ ಮಲೆಬೆನ್ನೂರು ಅವರ ನಿವಾಸಕ್ಕೆ ಭೇಟಿ ನೀಡಿದಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಮೃತರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದ್ರು. ಇನ್ನು ಮೃತರ ಸ್ವಗ್ರಾಮ ರಟ್ಟಿಹಳ್ಳಿ ತಾಲೂಕಿನ ಬಸ್ತಿಕೊಪ್ಪದಲ್ಲಿ ಅಂತಿಮ ದರ್ಶನ ಪಡೆದ ಬೊಮ್ಮಾಯಿ ಗಂಗಾಧರ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧೈರ್ಯವನ್ನ ತುಂಬಿದ್ರು.
ಭಾಳ ಒಳ್ಳೆಯವರು, ಭಾಳ
ಹಳೆ ಹೋಗಿ ಒಂದು ವಾರ ಆಗೈತಣ್ಣ. ಪಾಪ ಅವ್ರದ್ದು 24ಕ್ಕೆ ಕೊಂಟದ್ದು.
ಅದ ಅಂತ.
ನಿನ್ನೆ ಒಂದು ತಿಂಗಳು ಸರ್, 4ನೇ ತಾರೀಕಿಗೆ ಒಂದು ತಿಂಗಳು.
ಬಡವರು ಬೀಗರಲ್ಲ ಅವರು.
ಬೆಳಗಿಂದ ಅದು
ನೋಡಿ, ಬರ್ತೀನಿ ನಮ್ಮ ದೇವಸ್ಥಾನಕ್ಕೆ, ಮನೆಗೆ ಬರ್ತೀನಿ. ಎಲ್ಲ ಇದೀವಿ, ಧೈರ್ಯ ತಗೋ. ಹಾಂ.
ಅಳ್ವಲ್ ನೋಡಿ ಅಲ್ಲ, ಅದು ಇದಾಗ್ಬಿಟ್ಟತಿ. ಎಷ್ಟು ಅಳು ಅಳು ಅಂತವಿ ಬರೀ.
ಓಂ ಭದ್ರಂ ಕರ್ಣೇ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯತ್ರಾಃ ಸ್ಥಿರೈರಂಗೈಃ ಮಂಗಲಂ ಜಾನಮ ಪಾರ್ವತೀಶ್ವರ ಹರ ಮಹಾದೇವ್.
ಕಲ್ಲಾಗ್ಬಿಟ್ಟತಿ. ಅವ್ನ್ ಬುದ್ಧಿ ಮಾತಾಡ್ತಾನ.
ಮಂಡ್ಯದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆ ಮುಂದುವರೆದಿದ್ದು, ಇನ್ನು ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದಂತ ಪ್ರತಿಭಟನಾಕಾರರು ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಗೆ ಪೊರಕೆ ಸೇವೆ ಮಾಡಿ ಪೆಟ್ರೋಲ್ ಸುರಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದಲ್ಲದೆ ತಕ್ಷಣವೇ ಆತನನ್ನ ಬಂಧಿಸಿ ಕಠಿಣ ಶಿಕ್ಷೆ ಕೊಡುವಂತೆ ಒತ್ತಾಯಿಸಿದ್ರು.
ಅಮ್ಮ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಒಳಗಡೆ ಹೋಗಿ.
ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಈಗೇನು ದೇಶಾದ್ಯಂತನೇ ಸಂಚಲನ ಮೂಡಿಸಿರುವಂಥ ಒಂದು ಪ್ರಜ್ವಲ್ ಏನು ಪೆನ್ಡ್ರೈವ್ ಹಗರಣ ಇದೆಯೋ ಅದ್ರ ವಿರುದ್ಧ ಇವತ್ತು ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವನೋಗಿ ವಿದೇಶದಲ್ಲಿ ಅವತ್ಕೊಂಡು ಕೂತಿದ್ದಾನೆ. ಈಗ ಅವ್ರ ತಂದೆನ ಕೂಡ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಕೇಸ್ನಲ್ಲಿ. ಹಾಗಾದ್ರೆ ಅವ್ರ ಮನೆಯಲ್ಲೆಲ್ಲ ಇದೇ ಥರ ನಡೀತಿತ್ತ ಅಂತ ಕೇಳೋದು. ತಂದೆನೂ ಅದೇ ರೀತಿ, ಮಗನೂ ಅದೇ ರೀತಿ. ಇದ್ರ ಏನು ಅರ್ಥ ಇದು ಹಿಂಗಂದ್ರೆ? ಹಾಗಾದ್ರೆ ಹಾಸನಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ಇಲ್ವಾ? ಪಾಳೆಗಾರಿಕೆ ನಡೀತಾ ಇದೆಯಾ? ನಾವು ಅನ್ಕೊಂಡಿದೀವಿ ಇವತ್ತು ಈಗ 20ನೇ ಶತಮಾನ, ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವ ಇದೆ, ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಭೀತಿಯಿಂದ ಮಧ್ಯರಾತ್ರಿಯಲ್ಲಿ ಓಡಾಡ್ತಾ ಇದೀವಿ, ಎರಡನೇ ಪಾಳಿಲೆಲ್ಲ ಕೆಲಸ ಮಾಡ್ತಾ ಇದೀವಿ. ಹಂಗಿರುವಾಗ ಈ ಥರದೊಂದು ಹಾಸನದಲ್ಲಿ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಮನುಕುಲ, ಹೆಂಗಸರು, ಮಕ್ಕಳು ಎಲ್ಲ ಸೇರಿ ಎಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಪಾಪ ಅಲ್ಲಿ ಬಳಕೆ ಆಗಿರೋ ಹೆಣ್ಮಕ್ಳ ಕತೆ ಏನು, ಅವ್ರ ಫ್ಯಾಮಿಲಿಯವ್ರ ಕತೆ ಏನು, ಅವ್ರ ಗಂಡ ಮಕ್ಕಳು ರೋಡ್ನಲ್ಲಿ ಓಡಾಡೋದು ಹೆಂಗೆ ಈ ಥರ ನಡೆದ್ರೆ? ಹಂಗಾಗಿ ನಾವು ಇದನ್ನ ಖಂಡಿಸಿ ಅವನ್ನ ಆದಷ್ಟು ಬೇಗ ಎಲ್ಲಿದ್ರು ಹಿಡ್ಕೊಂಬಂದು, ಅಂತ ಏನಾದರೂ ಅವನಿಗೆ ಅಷ್ಟೊಂದು ಆಸೆ ಇದ್ರೆ, ಅಷ್ಟೊಂದು ಇದಿದ್ರೆ ಈ ನೀಲಿ ಚಿತ್ರ ಅಂತಲ್ಲ ಅಂಥದ್ರಲ್ಲಿ ನಟಿಸ್ಬೋದಾಗಿತ್ತಲ್ಲ, ಅವನು ನಟನೆ ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಈ ಥರ ಮಾಡ್ತಾ ಇದ್ದಾನೆ? ಇದನ್ನು ನಾವು ಕೇಳಕ್ ಬಯಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಕಾಮುಕರಿಗೆ ಒಂದು ಪಾಠ ಆಗಲಿ, ಆ ಥರ ಅವನಿಗೆ ಶಿಕ್ಷೆ ಕೊಡಬೇಕು ಕರ್ಕೊಂಬಂದು. ಅವನು ಯಾವುದೇ ದೇಶದಲ್ಲಿದ್ರು ಮುಂದೆ ಯಾರು ಮಾಡಬಾರ್ದು. ತಂದೆ ಮಕ್ಕಳು ಎಲ್ಲ ಇದೇ ಕೆಲಸ ಅಂದರೆ ಏನು ಅಸಹ್ಯ. ನಾವು ಯಾವ ಯುಗದಲ್ಲಿ ಇದೀವಿ? ಕಾಡು ಮನುಷ್ಯರು ಕೂಡ ಈ ರೀತಿ ನಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿದೆ ಅವ್ರ ನಡವಳಿಕೆ. ಇದಾಗಬಾರ್ದು. ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಈ ಥರದ್ದು ಏನಾದ್ರು ಹೆಣ್ಮಕ್ಳನ್ನ ಬಳಸ್ಕೊಂಡು ಈ ಥರ ಕೆಲಸ ಮಾಡೋವಂಥ ಎಂಥ ನೀಚರಿಗೆ ಆಗಲಿ ಅದೆಲ್ಲ ಪಾಠ ಆಗಬೇಕು ಅಂತ ಒಂದು ಶಿಕ್ಷೆನ SIT ಅವರು ಅವನ್ನ ಎಳ್ಕೊಂಬಂದು ಅವನ ವಿರುದ್ಧ ಹಾಕಿ ಅವನಿಗೆ ಶಿಕ್ಷೆ ಕೊಟ್ಟು ಮಾದರಿಯಾಗಬೇಕು. ನಮ್ಮ ಸರ್ಕಾರದ ಮೇಲೆ ನಮ್ಗೆ.
ಇದೆಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.